ಹಲೋ ಗೈಸ್, ಐಪಿಎಲ ಇಂದ ಸಿಕ್ಸರ ಕಿಂಗ್ ಹೊರಗೆ. ಆದರೆ ಆ ಒಂದು ಆಟಗಾರರು ಯಾವ ತಂಡಕ್ಕೆ ಆಡ್ತಿದ್ರು ಅಂತ ಕೇಳೋದಾದರೆ ನೋಡ್ಬೋದು. ಆ ಒಂದು ಸ್ಟಾರ್ ಆಟಗಾರ ಆಸ್ಟ್ರೇಲಿಯಾ ತಂಡದ ಹೊಸ ಕ್ಯಾಪ್ಟನ್ ಆದ ಮಿಚೆಲ್ ಮಾರ್ಷ್ ಅಂತ ಹೇಳ್ಬೋದು. ಅಂದರೆ ಮುಂದಿನ ಪಂದ್ಯಗಳಿಗೆ ಐಪಿಎಲ್ ಇಂದ ಇವರು ಡೌಟ್ಫುಲ್ ಅಂತಲೇ ಹೇಳ್ಬೋದು. ಯಾಕೆ, ಏನು ಕಾರಣ ಅಂತ ಕೇಳೋದಾದರೆ ನೋಡ್ಬೋದು. ಇನ್ನು ಆಸ್ಟ್ರೇಲಿಯಾ ತಂಡದ ಮಿಚೆಲ್ ಮಾರ್ಷ್ ಅವರು ಇತ್ತೀಚೆಗೆ ಹ್ಯಾಮ್ಸ್ಟ್ರಿಂಗ್ ಇಂಜುರಿ ಆಗಿದೆ. ಅಂದರೆ ರೈಟ್ ಹ್ಯಾಂಡ್ ಈಗ ಹ್ಯಾಮ್ಸ್ಟ್ರಿಂಗ್ ಇಂಜುರಿ ಆಗಿದೆ. ಹೀಗಾಗಿ ಅವರು ಟ್ರೀಟ್ಮೆಂಟ್ ತೆಗೆದುಕೊಳ್ಳೋಕ್ಕೆ ಈಗ ಆಸ್ಟ್ರೇಲಿಯಾಗೆ ಹೋಗ್ತಾ ಇದ್ದಾರೆ. ಈ ಒಂದು ಕಾರಣಕ್ಕೆ ಉಳಿದ ಪಂದ್ಯಗಳಿಗೆ ಇವರು ಡೌಟ್ಫುಲ್ ಅಂತ ಹೇಳ್ಬೋದು. ಹೀಗಾಗಿ ಸ್ಟಾರ್ ಆಟಗಾರ ಇವರು ಪ್ರೆಸೆಂಟ್ ಈಗ ಡೆಲ್ಲಿ ತಂಡದ ಓಪನರ್ ಕೂಡ ಆಗಿದ್ದರು. ಹೀಗಾಗಿ ಅದ್ಭುತ ಪರ್ಫಾರ್ಮೆನ್ಸ್ ಕೂಡ ಕೊಡ್ತಾ ಇದ್ರು. ಈ ಒಂದು ಆಟಗಾರ ಈಗ ಇಲ್ಲದೇ ಇರೋದು ಡೆಲ್ಲಿ ತಂಡಕ್ಕೆ ಇದು ಶಾಕಿಂಗ್ ನ್ಯೂಸ್ ಅಂತ ಹೇಳ್ಬೋದು. ಹಾಗೆ ಏನಪ್ಪ ಅಂದರೆ ಇದು ಡೆಲ್ಲಿ ತಂಡದ ಅಭಿಮಾನಿಗಳಿಗೆ ಒಂಥರ ಬ್ಯಾಡ್ ನ್ಯೂಸ್. ಏನಪ್ಪ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವೇನಾದರೂ ಇನ್ನೂ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿಲ್ಲ ಅಂದರೆ ಈ ಕೂಡಲೇ ಜಾಯ್ನ್ ಆಗಿ, ಲಿಂಕ್ ಇನ್ ಬಯೋ ಅಂತ ಹೇಳ್ಬೋದು. Thank you.